ಪ ಶರಾವತಿ ಪಂಪಿಂಗ್ ಸ್ಟೋರೇಜ್ ಮಾಡ್ತಾ ಇದ್ದೀವಲ್ಲ, ಅದರಿಂದ ಸುಮಾರು ಎರಡು ಸಾವಿರ ಮೆಗಾವಾಟ್ ಎಕ್ಸ್ಟ್ರಾ ಬರ್ತದೆ. ಇದೊಂದು ಅದು ನಾವು ಯಾವುದೇ ನೀರು ಹರಿಯೋದು ನಿಲ್ಲಿಸ್ತಾ ಇಲ್ಲ. ಕೆಳಗಡೆ ಬ್ಯಾಲೆನ್ಸಿಂಗ್ ರಿಸರ್ವಿಂದ ಅದನ್ನು ಪಂಪ್ ಮಾಡಿ ರಿಸರ್ವಿಗೆ ತಂದುಬಿಟ್ಟು ಕೊಡೋದಷ್ಟೇ ಬರೋದು. ಅದು ಟೋಟಲ್ ಪ್ರಾಜೆಕ್ಟಿಗೆ ನೂರ ಇಪ್ಪತ್ತು ಎಕರೆ ಭೂಮಿ ಬೇಕಷ್ಟೇ. ಅದು ಸಮೇತ ಪೈಪ್ಲೈನ್ ಒಳಗಡೆ ಹೋದ್ಮೇಲೆ ಅದು ನಾವು ತುಂಬಿದ ಮೇಲೆ ಅದ್ರ ಮೇಲೇನೂ ಅರಣ್ಯನ ಮಾಡ್ತೀವಿ. ಅದಕ್ಕೆ ಇದು ಭಾರಿ ಸಿಂಪಲ್ ಒಂದು ಪ್ರಾಜೆಕ್ಟು. ಹೆಚ್ಚಿಗೆ ಈಗ ಬರೀ ಸಾವಿರ ಮೆಗಾವಾಟ್ ಬರ್ತಾ ಇದೆ. ಆ ಪ್ರಾಜೆಕ್ಟ್ ಆದಮೇಲೆ ಮೂರು ಸಾವಿರ ಮೆಗಾವಾಟ್ ಬರ್ತದೆ. ಅದು ಭಾರಿ ಒಳ್ಳೆಯದಾಗ್ತದೆ. ಅದು ಮೂರು ನಾಲ್ಕು ವರ್ಷ ಆಗಬೇಕಾಗ್ತದೆ ಅದನ್ನು ಕೆಲಸ ಮುಗಿಬೇಕಾದ್ರೆ. ನೋಡಿ, ಯಾವ ಯಾವುದಕ್ಕೂ ವಿರೋಧ ಅಂದ್ಬಿಟ್ಟು ಕೆಲವರು ಇರ್ತಾರೆ. ನಮ್ಮ ಏಳುವರೆ ಕೋಟಿ ಜನ ಇದ್ದಾರೆ. ಅದರಲ್ಲಿ ಕೆಲವರು ಎಲ್ಲದಕ್ಕೂ ಅವರವ್ರದ್ದೇ ಒಂದು ಡೌಟ್ ಇರ್ತದೆ. ಅವ್ರ ಡೌಟ್ಗಳನ್ನ ಏನಂತ ಹೇಳಿದ್ರೆ ನಾವು ಅದನ್ನು ಪರಿಹಾರ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಪರಿಸರ ಇಲಾಖೆದು ಅನುಮತಿ ಪಡೆಯದೆ, ಇದು ಕೇಂದ್ರ ಪರಿಸರ ಇಲಾಖೆ, ರಾಜ್ಯ ಸರ್ಕಾರದ ಪರಿಸರ ಇಲಾಖೆ, ವನ್ಯಜೀವಿಗಳ ಎಲ್ಲ ಅನುಮತಿ ಪಡೆದೇ ನಾವು ಮಾಡಲಿಕ್ಕಾಗೋದು. ಅದಕ್ಕೆ ಒತ್ತಡ ಮಾಡಿಬಿಟ್ಟು ಅವ್ರಿಗೆ ಕೊಡಿ ಅನ್ನಲಿಕ್ಕಾಗೋದಿಲ್ಲ. ಅವರು ಪರಿಸರ ವಿಚಾರದಲ್ಲಿ ಅವರು ಸ್ಟಡಿ ಮಾಡಿಬಿಟ್ಟು ನಂತರ ರಿಪೋರ್ಟ್ ಕೊಡ್ತಾರೆ. ಅದರ ಪ್ರಕಾರ ನಾವು ಮಾಡ್ತೀವಿ. ವಿರೋಧ ಮಾಡಿದವರು ಏನಂತ ಕೇಳ್ತಾರೆ. ವಿರೋಧ ಮಾಡೋರು ಮಾತುಕತೆ ಮಾಡಿದ್ದಾರೆ, ನಮ್ಮ ಆಫೀಸರ್ಗಳಿದ್ದರು, ಅದಕ್ಕೆಲ್ಲ ಹೋಗಿ ಡಿಸ್ಕಸ್ ಮಾಡಿದ್ರು, ಎಲ್ಲ ಮಾಡಿದ್ದಾರೆ. ನೀವು ಹೇಳಿ ಏನು ವಿರೋಧ?
ಹವಾಲು ಸಭೆಯಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿದೆ.
ಸರಿ, ಕೆಲವರು ವಿರೋಧ ವ್ಯಕ್ತಪಡಿಸೋ ಅದಕ್ಕೆ ನಾವು ಸ್ಪಷ್ಟೀಕರಣ ನಮ್ಮ ಅಧಿಕಾರಿಗಳು ಬಂದು ಕೊಟ್ಟಿದ್ದಾರೆ. ಅದಕ್ಕೆ ಏನು ವಿರೋಧ ನಿಮಗೆ ಗೊತ್ತಿಲ್ಲ, ಮತ್ತೆ ನಾನೇನು ಹೇಳಲಿಕ್ಕಾಗೋದು? ನೋಡಿ, ಉತ್ಪಾದನೆಗೆ ಜಾಸ್ತಿ ಖರ್ಚಾಗ್ತದೆ ಪರಿಸರವಾದಿಗಳು ಹೇಳ್ಬೇಕು. ಅದನ್ನು ಅದನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ವಯಬಲ್ ಪ್ರಾಜೆಕ್ಟ್ ನಾನು ಹೇಳ್ದಿಲ್ಲ ನಿಮಗೆ. ಈಗ ನಮಗೆ ಶರಾವತಿ ಇದರಿಂದ ಯೋಜನೆಯಿಂದ ಬರ್ತಾಯಿದ್ದು ಎರಡು ಸಾವಿರ ಮೆಗಾವಾಟ್. ನಮಗೆ ಸೋಲಾರ್ ಇದೆ. ನಮಗೆ ಇಡೀ ರಾಜ್ಯದಲ್ಲಿ ಸೋಲಾರು ಡೇ ಟೈಮಲ್ಲಿ ಎಕ್ಸ್ಟ್ರಾ ಬರ್ತದೆ. ಆ ಡೇ ಟೈಮಲ್ಲಿ ಚೀಪಾಗಿರ್ತದೆ. ಅದನ್ನು ನಾವು ಉಪಯೋಗ ಮಾಡಿಬಿಟ್ಟು ಅದನ್ನು ಪಂಪ್ ಮಾಡಿ ಒಂದು ಸತಿ ಆ ಶರಾವತಿ ಇದಕ್ಕೆ ಡ್ಯಾಮಿಗೆ ಬಂದರೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ನಾವು ಮತ್ತೆ ಇದು ಮಾಡ್ಬೋದು. ನಮ್ಮ ರಾಜ್ಯದ ಪ್ರಾಬ್ಲಮ್ ಏನಿದೆ ಅಂತ ಸಮಸ್ಯೆ ಅಂದರೆ, ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ, ಬೆಳಗ್ಗೆ ಆ ಆರು ಗಂಟೆಯಿಂದ ಎಂಟು ಗಂಟೆ ತನಕ ನಮಗೆ ಪೀಕ್ ಅವರ್ಸ್ ಇರ್ತಲ್ಲ, ಆ ಹೊತ್ತಿಗೆ ನಮಗೆ ಪವರ್ ಶಾರ್ಟೇಜ್ ಇದೆ. ಅದನ್ನು ಪಂಪ್ ಮಾಡಿ ಸ್ಟೋರ್ ಮಾಡಿದ್ರೆ ಹತ್ತು ನಿಮಿಷದಲ್ಲಿ ಯಾವ ಟೈಮ್ ಬೇಕಾದ್ರೂ ನಾವು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ಬೋದು. ಆ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ದೊಡ್ಡ ಪ್ರಾಜೆಕ್ಟ್ ಬರುವಾಗ ಈಗ ನ್ಯಾಷನಲ್ ಹೈವೇಗಳು ಮಾಡ್ತಾರೆ, ಆಗ ಅಲ್ಲಿ ಮರ ಕಡಿಯೋದಿಲ್ವಾ? ಅದಕ್ಕೆ ಮರ ಕಡಿದು ಬಿಟ್ಟರೆ ಒಂದು ಮರಕ್ಕೆ ಹತ್ತು ಮರಗಳನ್ನು ನೆಡುವಂಥ ಕೆಲಸ ಮಾಡ್ತಾಯಿದ್ವಿ ನಾವು. ಈ ಎಲ್ಲಿ ಲ್ಯಾಂಡ್ ನಾವು ಮಾಡ್ತೀವಿ ಅದಕ್ಕೆ ಆಲ್ಟರ್ನೇಟಿವ್ ಲ್ಯಾಂಡ್ ಸಮೇತ ನಮ್ಮ ಡಿ ಸಿ ಅವರು ಇದ್ದಾರಲ್ಲ, ಅದಕ್ಕೂ ಸಮೇತ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಅಲ್ಲಿ ಮರ ಮತ್ತು ಇದು ಪೈಪ್ಲೈನ್ ಒಳಗಡೆ ಹೋಗ್ತದೆ, ಅದಾದ ಅದ್ರ ಮೇಲೆ ಸಮೇತ ಮರಗಳು ಬರ್ಬೋದು, ಅದೇನು ತೊಂದರೆ ಇಲ್ಲ. ಹೈಟ್ ಮಾಡಿ ಎಲ್ಲ ಮಾಡಿಬಿಟ್ಟು ಒಂದು ಹೊಸ ಪವರ್ ಲೈನ್ ಹಾಕಿದಂಗೆ ಮಾಡಿದ್ವಿ. ಈಗಾಗಲೇ ಕೆ ಪಿ ಟಿ ಸಿಯಲ್ಲೂ ಅದೆಲ್ಲ ಡಿ ಪಿ ಆರ್ ಎಲ್ಲ ರೆಡಿ ಮಾಡ್ತಿದ್ದಾರೆ.